Bigg Boss ಸ್ಪರ್ಧಿಗಳ ಟಾಪ್ ವೋಟ್ಸ್ ಈಗಾಗಲೇ ರಿವೀಲ್ ಆಗಿದೆ. ಸ್ವತಃ ಸುದೀಪ್ ಇದನ್ನ ಹೇಳಿದ್ದು, ಇಲ್ಲಿವರೆಗಿನ ವೋಟಿಂಗ್ ಅಲ್ಲಿ ಇದು ದಾಖಲೆ ಆಗಿದೆ. ಐದು ಕೋಟಿಯಷ್ಟು ಟಾಪ್ ವೋಟ್ ಬಂದಿದೆ. ಆ ವೋಟ್ ಪಡೆದವರು ಯಾರು ಅನ್ನೋ ಒಂದಷ್ಟು ಕುತೂಹಲ ಕೂಡ ಈಗಾಗಲೇ ಇದೆ. ಇವೆಲ್ಲವೂ ಕೂಡ ಆಗಿರೋದು ಫಿನಾಲೆ ಸ್ಟೇಜ್ನಲ್ಲಿ. ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಈಗಾಗಲೇ ಫಿನಾಲೆ ನಡೀತಾ ಇದೆ. ಈ ಬಾರಿ ಕಪ್ ಗೆಲ್ಲೋದು ಯಾರು ಅನ್ನೋದನ್ನ ನೋಡಲು ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಆ ಕ್ಷಣ ಈಗಾಗಲೇ ಬಂದಿದ್ದು, ಎವಿಕ್ಷನ್ ಕೂಡ ನಡೆದೇ ಹೋಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭದಿಂದಲೂ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಗಲಾಟೆ ಗದ್ದಲದ ನಡುವೆ ಮಸ್ತ್ ಎಂಟರ್ಟೈನ್ ಕೂಡ ಕೊಟ್ಟಿತ್ತು. ಈ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದವರು ದೊಡ್ಡ ಮನೆಯಲ್ಲಿ ಅಬ್ಬರದ ಆಟವನ್ನ ಆಡಿ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಗಳ ಪೈಕಿ ಇಬ್ಬರು ವೈಲ್ಡ್ ಕಾರ್ಡ್ ನಿಂದ ಬಂದವರೇ. ಅದರಲ್ಲಿ hanumanthu ಹಾಗೆ ರಜತ್. ಐವತ್ತನೇ ದಿನಗಳ ಬಳಿಕ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿ ಎಂಟ್ರಿ ಕೊಟ್ಟಿದ್ದ ರಜತ್ ಐವತ್ತು ದಿನಗಳ ಕಾಲ ಪೂರೈಸಿದ್ರು. ಬಿಗ್ ಬಾಸ್ ಮನೆಗೆ ಬಂದಿದ್ದ ರಜತ್ ಸಖತ್ತಾಗಿ ಆಟವಾಡಿದ್ರು. hanumanthu ಕೂಡ ತನ್ನದೇ ಸ್ಟೈಲ್ನಲ್ಲಿ ಆಟ ಆಡ್ತಾ ಫಿನಾಲೆಗೆ ಈಗಾಗಲೇ ಬಂದಿದ್ದು ಜನರ ಮನಸ್ಸನ್ನ ಗೆದ್ದಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದ ಒಬ್ಬರು ಈಗ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿನ ಕೊಟ್ಟಿದ್ದ ರಜತ್ ಈಗ ಎಲಿಮಿನೇಟ್ ಆಗಿದ್ದಾರೆ. ಸಂಜೆಯಿಂದಲೂ ಕೂಡ ಈ ನ್ಯೂಸ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಜತ್ ತನ್ನ ನೇರ ನುಡಿಯಿಂದಲೇ ಪ್ರೇಕ್ಷಕರ ಮನಗೆದ್ದಿದ್ರು. ಫಿನಾಲೆ ವೀಕ್ಗೆ ಬಂದ ರಜತ್ಗೆ ಕಿಚ್ಚ ಗಿಫ್ಟ್ ಒಂದನ್ನ ಕಳಿಸಿದ್ರು. ಮೊದಲನೇ ಬಾರಿ ತಾವು ಧರಿಸಿದ ಬ್ಲೇಸರ್ ಅನ್ನ ಕಳಿಸಿದ್ರು. ಆ ಬ್ಲೇಸರ್ ಸಂಪೂರ್ಣವಾಗಿ ಗೋಲ್ಡ್ ಮಯವಾಗಿತ್ತು. ಅದನ್ನ ಧರಿಸಿದ ರಜತ್ ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸಿ ಇವತ್ತಿನ ಎಪಿಸೋಡ್ನಲ್ಲಿ ಆ ಒಂದು ಬ್ಲೇಸರ್ ಅನ್ನೇ ಧರಿಸಿದ್ರು. ರಜತ್ ಯಾರೇ ಬಂದ್ರು don't care ಅಂತಿದ್ದ ವ್ಯಕ್ತಿ. weekend episode ನಲ್ಲೂ ಕಿಚ್ಚನ ಮುಂದೆ ಸ್ಪರ್ಧಿಗಳಿಗೆ ವಾರ್ನಿಂಗ್ ಅನ್ನ ಕೊಡ್ತಾ ಇದ್ದಂತಹ ವ್ಯಕ್ತಿ. ನೇರವಾಗಿ ಹೇಳ್ತಾ ಇದ್ದ ರಜತ್ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ರು. ಕಿಚ್ಚ ಸುದೀಪ್ ಅವರು ರಜತ್ನನ್ನ ಪೈಲ್ವಾನ್ ಅಂತಾನೆ ಕರಿತಾ ಇದ್ರು. ಸ್ಪರ್ಧಿಗಳ ಆಸೆ ತಿಳಿಸುವ ವೇಳೆ ರಜತ್ ಅವರು ಬಿಗ್ ಬಾಸ್ ಮುಂದೆ ನನಗೆ ಕಿಚ್ಚ ಸುದೀಪ್ ಧರಿಸಿದ ಜಾಕೆಟ್ ಬೇಕು ಅಂತ ಕೂಡ ಕೇಳಿದ್ರು. ಆಸೆನ ಈಗಾಗಲೇ ಸುದೀಪ್ ಹಾಗೂ ಬಿಗ್ ಬಾಸ್ ಅವರು ಪೂರೈಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಿದ್ದ ನಟ ರಾಜು ಅವರು ನಾನು ರಜತ್ ಆಸೆಯನ್ನ ಹೊತ್ತು ತಂದಿದ್ದೇನೆ ಅಂತ ಸುದೀಪ್ ಅವರು ಧರಿಸಿದ ಜಾಕೆಟ್ ಅನ್ನ ಕೊಟ್ಟಿದ್ರು. ಈಗ ಆ ಜಾಕೆಟ್ ಧರಿಸಿಯೇ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ರಜತ್.